Hi friends, welcome to my channel. ನಾನಿವತ್ತು ಹೋಟೆಲ್ ಶೈಲಿಯಲ್ಲಿ ಕೇಸರಿ ಬಾತ್ ಮಾಡುವುದನ್ನು ತೋರಿಸುತ್ತೇನೆ. ಕೇಸರಿ ಬಾತ್ ಮಾಡಲು ಬೇಕಾಗುವ ಸಾಮಾನುಗಳು: ಬಾಂಬೆ ರವೆ, ಸಕ್ಕರೆ, ಫುಡ್ ಕಲರ್, ಗೋಡಂಬಿ, ಏಲಕ್ಕಿ, ಲವಂಗ. ಗೋಡಂಬಿನ ಒಂದರಲ್ಲಿ ಎರಡು ಮೂರು ಪೀಸ್ ಮಾಡಿ ತಗೋತೀನಿ. ನಂತರ ಬಾಣಲೆಗೆ ತುಪ್ಪ ಹಾಕಿ ಬಾಂಬೆ ರವೆಯನ್ನು ಹುರಿಯುತ್ತೇನೆ. ಗ್ಯಾಸ್ ಫ್ಲೇಮ್ ಸಣ್ಣ ಮಾಡಿ ಬಾಂಬೆ ರವೆ ಹುರಿದುಕೊಳ್ಳುತ್ತೇನೆ. ಈಗ ರವೆ ಕಲರ್ ಚೇಂಜ್ ಆಗೋ ಮಟ್ಟ ಹುರಿದೆ. ಆಮೇಲೆ ನಂತರ ಒಂದು ಬಾಣಲೆಗೆ ತಗೊಂಡು ನಂತರ ಅದೇ ಬಾಣಲೆಗೆ ತುಪ್ಪ ಹಾಕಿ ತುಪ್ಪ ಕಾದ ಮೇಲೆ ಏಲಕ್ಕಿ, ಲವಂಗ, ಗೋಡಂಬಿ ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ನಂತರ ಒಂದು ಬಟ್ಲ ಬಾಂಬೆ ರವಕ್ಕೆ ಮೂರು ಬಟ್ಲ ನೀರು ತೊಗೊತೀನಿ. ಸ್ವಲ್ಪ ಫುಡ್ ಕಲರ್ ಆ್ಯಡ್ ಮಾಡಿ ನಂತರ ಕಲಸಿ. ನೀರು ಕುದಿಯಲು ಸ್ಟಾರ್ಟ್ ಮಾಡಿದಾಗ ಗ್ಯಾಸ್ ಫ್ಲೇಮ್ ಸಣ್ಣ ಮಾಡಿ ಬಾಂಬೆ ರವೆ ಹಾಕಿ ಚೆನ್ನಾಗಿ ಕಲಸಿ. ಗ್ಯಾಸ್ ಫ್ಲೇಮ್ ಸಣ್ಣ ಮಾಡಲಿಲ್ಲ ಅಂದರೆ ಬಾಂಬೆ ರವೆ ಗಂಟಾಗ್ತದೆ.
ಎಲ್ಲ ನೀರು ಬತ್ತುವರೆಗೂ ಮಿಕ್ಸ್ ಮಾಡಿ. ನೀರು ಬತ್ತಿದ ಮೇಲೆ ಒಂದು ಬಟ್ಲ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ. ಸಕ್ಕರೆನ ರವೆ ಕುದ್ಮೇಲೆ ಹಾಕಿದರೆ ಶಿರಾ ಉದುರು ಉದುರಾಗಿ ಬರುತ್ತೆ. ಚೆನ್ನಾಗಿ ಕುದ್ದ ಮೇಲೆ ಐದು ನಿಮಿಷಗಳ ಕಾಲ ಪ್ಲೇಟ್ ಮುಚ್ಚಿ ಬಿಟ್ಟು ನಂತರ ನಮಗೆ ಬೇಕಾದ ಕೇಸರಿ ಬಾತ್ ರೆಡಿ ಆಯಿತು. ಈ ವಿಡಿಯೋ ಲೈಕ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ thank you friends.